ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ಎಲ್ಲ ಯಾವಾಗ್ಲೂ ಒಂದ್ಸಲನೇ ಬರೋದು. ಅದು ಬರುತ್ತೆ ಅನ್ಬೇಕಾದ್ರೆ ಒಂದು ಭಯ ಇರುತ್ತೆ, ಬಂದ್ ಹೋದ್ಮೇಲೆ ಅದ್ರ ಹವಾ ಇರುತ್ತೆ.
ಆದ್ರೆ ನಮ್ಮ ಹವಾ ಏನು ಅಂತ ನಿಂಗಿನ್ನೂ ಗೊತ್ತಿಲ್ಲ.
ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ಬಂದ ಮೇಲೆ ನಂದೇ ಹವಾ.
ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಸ್ವಾಗತ.
ಸರ್, ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ಸು ರೆಡಿ. ಅಷ್ಟೇ ಅಲ್ಲ ಸರ್, ಏಳು ಕೋಟಿ ಕನ್ನಡಿಗರು ರೆಡಿ. ಸರ್, ನೀವು?
Ready.
Bigg Boss grand opening September ಇಪ್ಪತ್ತೆಂಟು.
ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳ್ತಾ ಇದ್ದವರು ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ದೀರಾ. ಒಂದು ಕತೆ ಹೇಳ. ಹ್ಮ್ ಒಂದೂರಲ್ಲಿ ಒಂದು ಕಾಗೆ ಇತ್ತು. ನೀವೆಲ್ಲ ಸ್ಕೂಲಲ್ಲಿ ಕೇಳಿದ್ದೀರ ಅದೇ ಕತೆ. ಆ ಕಾಗೆಗೆ ಹಸುವಾಗಿದ್ದಾಗ ವಡೆ ಮಾಡ್ತಾರ ಅಜ್ಜಿ ಹತ್ರ ಹೋಗಿ, ಅಜ್ಜಿ ಅಜ್ಜಿ ನಂಗೊಂದು ವಡೆ ಕೊಡ್ತೀಯಾ ಅಂತ ಕೇಳ್ತು. ಅಜ್ಜಿ ಪ್ರೀತಿಯಿಂದ ಒಂದು ವಡೆ ಕೊಡ್ತು. ಕಾಗೆ ಆ ವಡೆನ ತಗೊಂಡು ಹಾರ್ಕೊಂಡು ಹೋಗಿ ಒಂದು ಮರದ ಮೇಲೆ ಕೂತು ಇನ್ನೇನು ತಿನ್ಬೇಕು, ಒಬ್ಬನ ಎಂಟ್ರಿ, ವಿಲನ್. ಕಾಗೆ ಬಾಯಲ್ಲಿರೋ ವಡೆನ ಕಿತ್ಕೊಳ್ಳೋಕೆ ಸ್ಕೆಚ್ ಹಾಕಿದ ನರಿ, ಕಾಕ ಕಾಕ ನೀನ್ ಕೋಗಿಲೆ ಥರ ಹಾಡು ಹಾಡ್ತೀಯ, ನನಗೋಸ್ಕರ ಒಂದು ಹಾಡು ಹಾಡು ಅಂತ ಹೇಳ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಪಾಪ ಕಾಗೆ ನರಿ ಮಾತು ಕೇಳಕ್ಕೂ ಹಾಡಕ್ ಶುರು ಮಾಡಕ್ಕೂ ವಡೆ ಕಾಗೆ ಬಾಯಿಂದ ಕೆಳಗೆ ಬೀಳಕ್ಕೂ ಇನ್ನೇನು ವಡೆ ನರಿ ಬಾಯಿಗೆ ಸೇರ್ಬೇಕು ಅನ್ನೋವಾಗ <laughs> ನಿಮಗೆಲ್ಲ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅನ್ಕೊಂಡ್ರೆ ಓ ಭ್ರಮೆ. ಈ ಸಲ ಬಿಗ್ ಬಾಸು ಹಾಗೇನೆ, ನಾವು ಹನ್ನೊಂದು ಸೀಸನು ನೋಡಿದೀವಿ. ನಮಗೆ ಬಿಗ್ ಬಾಸ್ ಬಗ್ಗೆ ಎಲ್ಲ ಗೊತ್ತು ಅನ್ನೋರ್ಗೆ
Bigg Boss grand opening September ಇಪ್ಪತ್ತೆಂಟು ಸಂಜೆ ಆರು ಗಂಟೆಗೆ.
ಹ್ಮ್ ಹ್ಮ್ ಹ್ಮ್.